ಸರ್, ಅಮ್ಮ ಒಂದು ತಿಂಗಳಾಯ್ತು ಕಾರ್ಯ, ಇವತ್ತು ಕಾರ್ಯ ಮಾಡ್ತಿದ್ರಿ, ಹೇಗೆ ನೆನಪು ಮಾಡ್ಕೊತೀರಿ?
ಮರ್ತೇ ಇಲ್ಲ ರೀ. ಅಮ್ಮನ ಜೊತೆಲೇ ನಾವು ಕಾಲ ಕಳೆದಿದ್ದೀವಿ ಅಂತಲೇ ನಾನು ಈ ಗಳಿಗೆವರೆಗೂ ಬದುಕ್ತೀನಿ. ಆ ಪ್ರತಿ ಟೈಮು ನಾನು ಹೋಗುವಾಗ ಹೋಗ್ತೀನಿ, ರಿಟರ್ನ್ ಬರುವಾಗ ನನ್ನ ತಾಯಿಯವ್ರಿಗೆ ಸುತ್ತಿ ಇಲ್ಲಿ ಕೂತ್ಕೊಂಡು ಒಂದು 10 ನಿಮಿಷನೇ ವಾಪಸ್ ನಾನು ಮನೆಗೆ ಹೋಗೋದು. ಇದು ನನ್ನ ಪ್ರಾಣ ಇರೋವರೆಗೂ ಇದು ಹೀಗೆ ನಡೀತದೆ. ಆ ಮಂಚ ಹಾಗೆ ಇರುತ್ತೆ, ಅದು ಅಮ್ಮವ್ರ ಇತಿಹಾಸ ಹೇಳ್ತಾನೆ ಇರುತ್ತೆ. ಅಮ್ಮವ್ರು ಅಲ್ಲಿಂದ ಹೋಗಿಲ್ಲ ಅಂತಲೇ ನಾನು ಅನ್ಕೋತೀನಿ. ನಾನು ಹೇಳಿದೆ, ಯಾರು ಅದನ್ನು ಮುಟ್ಟಬೇಡ್ರಿ, ನಾನೇ ಅದನ್ನು ಮುಟ್ಟಿ ಕ್ಲೀನ್ ಮಾಡೋದು. ಯಾಕಂದರೆ ನಮ್ಮಮ್ಮನ ನಾನೇ ನೋಡ್ಕೋಬೇಕು, ಅವ್ರು ಸತ್ತು ಇಲ್ಲಿ ಬದುಕಿದ್ದಾರೆ ಅಂತಲೇ ನಾನು ನಂಬ್ತಾ ಇರೋದು.
ಇಲ್ಲಿ ಮನೆ ಈ ಕಡೆ ಶಿಫ್ಟ್ ಮಾಡಬೇಕು ಅಂತ ಏನೋ ಪ್ಲಾನಿಂಗ್ ಇದೆ, ಹೇಗೆ ಸರ್?
ಇಲ್ಲ, ಮನೆ ಅದು ಹೆಚ್ಚು ಕಡಿಮೆ ನನಗೆ ಸಾಯಂಕಾಲ ನಾನು ಇಲ್ಲಿ ಬಂದು ತಾಯಿಯವ್ರ ಜೊತೆಲೆ ಮಲ್ಕೊಂಡು ಬೆಳಗ್ಗೆ ಅಲ್ಲಿ ಹೋಗಿ ನನ್ನ ನಿತ್ಯಕ್ರಿಯೆ ಏನಿದೆಯೋ ಅದು ಮಾಡ್ಕೊಂಡು ಬರ್ತೀನಿ, ಆ ರೀತಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಸಣ್ಣದಾಗಿ ಒಂದು ಎರಡು ಬೆಡ್ರೂಮ್ ಮನೆ, ಹಾಲು. ಎಲ್ಲ ಸಮಯದಲ್ಲೂ ನನ್ನ ತಾಯಿಯವರು ಒಂದೇ ಒಂದು ಮಾತು ಹೇಳೋರು, ನಮ್ಮ ಸೇವಕರ ಜೊತೆಯಲ್ಲೇ ನಾ ಒಂದಷ್ಟು ಕಾಲ ಕಳೆಯೋದು ಶ್ರೇಷ್ಠ. ಹಾಗೆ ಅವ್ರಿಗೂ ಒಂದಷ್ಟು ಜಾಗ ಅಲ್ಲಿಟ್ಟು ನಾವು ಅವ್ರ ಜೊತೆಲಿ ಇದ್ಕೊಂಡು ಅಮ್ಮವ್ರನ್ನ ಇಲ್ಲಿ ನೋಡ್ಕೊಂಡು ಅಚ್ಚುಕಟ್ಟಾಗಿ ಜೀವನ ಮಾಡೋಣ. ನಿಮಗೆ ಇನ್ನು 16ನೇ ತಾರೀಕು ನಾವು ಅದರ ಪೂಜೆ ಅಂದ್ಕೊಂಡಿದ್ದೇವೆ, 16, 17ಕ್ಕೆ. ಖಂಡಿತ ಸ್ಮಾರಕನ ಆದಷ್ಟು ಬೇಗ ನನ್ನ ಅಂದಾಜಿಗೆ ಎಲ್ರಿ ಗೌಡ್ರೆ, ಎಲ್ಲ ಗೌಡ್ರು, ಒಂದು 120 ದಿವಸದ ವೇಗದಲ್ಲಿ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹದೊಂದಿಗೆ ನಿಮ್ಮ ಆತ್ಮಸ್ಥೈರ್ಯ ನನ್ನ ಹೃದಯದಲ್ಲಿ ನಾನು ಇಟ್ಕೊಂಡು ಅಷ್ಟು ಬೇಗ ಮಾಡ್ತೀನಿ ಅನ್ನುವಂಥ ನಂಬಿಕೆಯೊಂದಿಗೆ ಇಲ್ಲಿ ನಿಂತ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ.
ಮಲ್ಲೋದ್ರಣ.
ಬಹುಶಃ ನಾನು ಮಾತಾಡ್ತಾ ಇಲ್ಲ, ಇದು ನನ್ನ ತಾಯಿಯವರ ಹೇಳಿಕೆ ಅಂತ ನೀವು ಅನ್ಕೊಬೋದು ಅಷ್ಟೇ. 120 ದಿವಸದ ರೇಂಜಲ್ಲಿ ಬೇಗನೆ ಒಂದು ಒಳ್ಳೆ ಸ್ಮಾರಕನ ಸುಸಜ್ಜಿತವಾಗಿ ಜನಗಳಿಗೆ ಒಳಗಡೆ ಬಂದ ತಕ್ಷಣ ಅಮ್ಮವ್ರನ್ನ ಮತ್ತೆ ಮರುಕಳಿಸಿ ನಾವು ಜ್ಞಾಪಕ ಮಾಡ್ಕೊಂಡು ಆ ಸಿಹಿ ಸಿಹಿ ನೆನಪಿನ ಒಳ್ಳೆ ಭಾವಚಿತ್ರಗಳು, ಅವರ ಭಾವ ಅಲ್ಲ ಅದು ಜೀವಂತವಾಗಿ ಕಾಣುವಂಥ ಒಳ್ಳೆ ಚಿತ್ರಗಳನ್ನ ಗೋಡೆ ಮೇಲೆ ಲೇಪಿಸಿ ಜನಗಳದನ್ನ ವೀಕ್ಷಿಸಿ ಸಂತೋಷ ಪಡೋಂಗೆ ಮಾಡಿ ಅವರ ಮುಖ್ಯವಾದ ಆ ಸ್ಥಾನನ ಬಂದು ಕೊನೆ 30 ದಿವಸದಲ್ಲಿ ಬೇಗ ಅದನ್ನು ರೆಡಿ ಮಾಡ್ತೀವಿ. ಈಗ ಹೊರಗಡೆಯಿಂದ ಕಟ್ಕೊಂಡ್ಬಂದ್ಬಿಡ್ತೀವಿ ಬೇಗ.
ಒಂದು ತಿಂಗಳು ಮಾನಸಿಕವಾಗಿ ಜೊತೆಗಿದ್ದಾರೆ, ದೈಹಿಕವಾಗಿ ಲೀಲಮ್ಮವ್ರ ಜೊತೆಗಿಲ್ಲ. ಹಾಗಾಗಿ ಆ ಒಂದು ತಿಂಗಳು ನೀವು ಹೇಗೆ ನೀವು ಸರ್ವೈವ್ ಆದ್ರಿ ಅಂತ?
ನಾನು ಆ್ಯಕ್ಚುಲಾಗಿ ನೀವು ಹಾಸ್ಪಿಟ್ಲೆಲ್ಲ ಪರಿಸ್ಥಿತಿ ನೀವು ನೋಡಿದ್ರೆ ಒಳಗಡೆ ನೀವು ಕ್ಯಾಮ್ರಾ ಇಲ್ಲ, ಅಲ್ಲಿ ನನ್ನ ಉಸಿರೇ ನಿಂತೋಗ್ಬಿಟ್ಟಿತ್ತು. ಕೆನ್ನೆಗೆ ಹೊಡೆದು ಹೊಡೆದು ಡಾಕ್ಟ್ರು ಪ್ರವೀಣ್ ಯಾರು ಗೊತ್ತಿಲ್ಲ ಪಾಪ ವಿಕಾಸ್ ಅವರ ಆಸ್ಪತ್ರೆಯಲ್ಲಿ ವಿನೋದ್ ರಾಜರು ಎದ್ದೇಳಿ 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 ಅಂತಂತ ಹೇಳ್ಬಿಟ್ಟು ಹೇಳಿ, ಏನ್ರಿ ನೀವು ಏನು ಇಷ್ಟು ವಿದ್ಯಾವಂತರಾಗಿ ಯಾಕ್ರಿ ವಿನೋದ್ ರಾಜರು ವಿನೋದ್ ಹೇಳಿದ ಮೇಲೆ ತಿರುಗಿ ಪಲ್ಸ್ ಸ್ಟಾರ್ಟ್ ಆಗಿದ್ದು ನನಗೆ. ಹೋಗ್ಬಿಡ್ಬೇಕಾಗಿತ್ತು ನಾನು ನಿಜವಾಗ್ಲೂ ತಾಯಿಯವ್ರ ಜೊತೆಲಿ. ಅಷ್ಟು ಅದು ಅಟ್ಯಾಚ್ಮೆಂಟಿನ ರೇಂಜ್ ಅದು ಆ ಮಟ್ಟಕ್ಕಿತ್ತು. ಸುಮ್ಮನೆ ನಾನೀಗ ಬದುಕಿದ್ದೀನಿ.
ಕೆಲವು ಕೆಲಸ ಅವ್ರದ್ದು ಬಾಕಿ ಇದೆ ಅಂತ ನಾನು ಬದುಕಿದ್ದೀನಿ. ನಾನು ಬದುಕಿಸಿರೋರು ಡಾಕ್ಟ್ರೇನೆ ಪಾಪ, ಅಲ್ಲಿ ಯಾರಿದ್ರು ನನಗೆ ಗೊತ್ತಿಲ್ಲ. ಆ ವ್ಯಕ್ತಿಗೆ ನಾನು ನಿಜವಾಗ್ಲೂ ಇಲ್ಲಿಂದ ನಾನು ಚಿರಋಣಿಯಾಗಿದ್ದೀನಿ. ಮತ್ತೆ ನನ್ನನ್ನು ಬದುಕಿಸಿದ್ರು ಅವರು, ಅಮ್ಮ ಬದುಕಿದ್ದಾರೆ ಅಂತ ಹೇಳಿ ಬದುಕಿಸಿದ್ರು ಅವರು. ಆಮೇಲೆ ಹೋಗಿ ನೋಡಿದಾಗ ಅಮ್ಮ ಅಲ್ಲಿ ಇಲ್ಲ ಅನ್ನೋದೇ ಕಷ್ಟ ರೀ, ಒಪ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ನೋಡ್ರಿ. ಏನೋ ನಾನು ಯಾರ ಹತ್ರ ಮಾತಾಡುವಾಗ ಅದೇ ಹೇಳಿದೆ, ಸುದೀರ್ಘ ಕಾಲ ಇವ್ರ ಜೊತೆಲಿ ಇದ್ದಿದ್ದು ನನಗೇನಾಗಿದೆ, ನನ್ನ ಮಾತಿನ ಧೋರಣೆ ನಿಮ್ಗೆ ಹಾಗೆ ಕಾಣಿಸ್ತಾ ಇದೆ, ಆದರೆ ನನಗೆ ಅದನ್ನು ಬಿಟ್ಟು ಯಾವ ರೀತಿ ಮಾತಾಡಬೇಕು ಅಂತ ನನಗೆ ಅರ್ಥನೇ ಆಗಿಲ್ಲ, ಅರ್ಥನೇ ಆಗಲಿಲ್ಲ. ಈ ಒಂದು ತಿಂಗಳು ತುಂಬ ಭಾರವಾಗಿಯೇ ಎಲ್ಲರೂ ಯೋಚನೆ ಮಾಡಿದ್ರೆ, ಏನಣ್ಣ ಅಲ್ಲಿ ನಿಲ್ಲಿಸ್ಬಿಡ್ತೀರಾ, ನನ್ನ ಜೊತೆಲಿರೋರೆಲ್ಲ ಎರಡನೇ ದಿವಸ ಮೂರನೇ ದಿವಸಕ್ಕೆ ಸುಸ್ತೊಳ್ಬಿಟ್ರು. ನನಗೆ ಅದು ಸುಸ್ತು ಅನ್ನಿಸ್ತಿಲ್ಲ, ಆತ್ಮನೇ ನನ್ನನ್ನು ಎಳ್ಕೊಂಡೋಗಿ ಅಲ್ಲಿ ಕೂರಿಸ್ತಾ ಇದೆ ಅಂತ ಅನ್ನಿಸ್ತಿದೆ ಅಷ್ಟೇ, ಏನಿಲ್ಲ. ಅದು ಮಾತ್ರ ಅಲ್ಲ, ನೀವು ಜೀವಂತ ಸಾಕ್ಷಿಯಾಗಿ ನೀವು ನನಗೆ ಕೇಳ್ತಾ ಇರುವಾಗೆಲ್ಲ ಮತ್ತೆ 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 ನಮ್ಮಮ್ಮ ನಿಮ್ಮ ರೂಪದಲ್ಲಿ ನನಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ನೀವೇ ನನಗೆ ಆತ್ಮಸಾಕ್ಷಿ, ನೀವೇ ನನ್ನ ಕನ್ನಡಿ. ಅದು ಸರಿ ಇಲ್ಲ ಅಂದರೆ ನಿಮ್ಮ ಕನ್ನಡಿಗಳಲ್ಲಿ ಎಲ್ಲಾನು ಅಳುಕು ಕಂಡು ಬಿಡ್ತದೆ. ನಾನು ಸರಿಯಾಗಿರಬೇಕು, ನನ್ನ ತಾಯಿಯವರ ಆಶೀರ್ವಾದ ಇರಬೇಕು, ನಿಮ್ಮ ಪ್ರೋತ್ಸಾಹ ಇರಬೇಕು. ಇಡೋ ಒಂದೊಂದು ಹೆಜ್ಜೆ ಈ ಜೀವನದಲ್ಲಿ ನನ್ನ ಸ್ವಾರ್ಥಕ್ಕೆ ನನಗೆ ಬೇಡ. 10 ಮಾತ್ರೆ ನುಂಗ್ತೀನಿ, ಒಂದೊಂದು ನುಂಗಿ ಕೂತ್ಕೊಂಡಾಗ 7 ಲೋಕ ಕಂಡುಬಿಡ್ತದೆ. ಕೆಲವೊಬ್ಬರಿಗೆ ಮದ್ಯಪಾನ ಮಾಡಿದಾಗ ಕಾಣಿಸ್ತದೆ. ನನಗೆ ಅದ್ರ ಬದಲು ಮಾತ್ರೆ ಕೊಟ್ಟಿದ್ದಾರೆ, ಚಿಕ್ಕದು ಕೊಡಿ ಡಾಕ್ಟ್ರೆ ಅಂತಂದು ಕೇಳಿದೆ, ಅವರು ಎರಡನ್ನು ಸೇರಿ ಒಂದಲ್ಲಿ ಹಾಕ್ಕೊಟ್ಟಿದ್ದಾರೆ. ಅದು ತಗೊಂಡ ತಕ್ಷಣ ನನಗೇನಾಗುತ್ತೆ, ಮಾತಾಡ್ತಾ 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 ಇಲ್ಲಿಂದ ಬಿಟ್ಟು ಇನ್ನೊಂದು ಲೋಕಕ್ಕೆ ಹೋದಂಗೆ ಆಗ್ಬಿಡುತ್ತೆ ಈ ಜೀವನ ನಂದು. ಇನ್ನು ನಾನು ಸ್ವಾರ್ಥಕ್ಕೆ ಏನು ಮಾಡಬೇಕು? ಏನೂ ಇಲ್ಲ. ನನ್ನಿಂದ ಎಷ್ಟು ಸಾಧ್ಯನೋ ಸಮಾಜಕ್ಕೆ ಮತ್ತು ನಮ್ಮ ಹಳೆ ಕಾಲದ ಕಲಾವಿದರ ವರ್ಗಕ್ಕೆ, ಆಮೇಲೆ ಕಿರು ಕಲಾವಿದರು ಎಲ್ರಿಗೂ ಸೇರಿ ಏನು ಮಾಡಬೇಕು ಪ್ರಯತ್ನ ಪಡ್ತಾ ಇದ್ದೀವಿ. DC ಸಾಹೇಬ್ರ ಹತ್ರ ಬೆಳಗ್ಗೆ ನಾನು ಫೋನ್ ಮಾಡಿದ್ದಾಗ ನಿನ್ನೆ ಅವ್ರು ಮೆಸೇಜ್ ಕಳಿಸಿದ್ದಾರೆ, AC ಅವ್ರ ಹತ್ರ ತಕ್ಷಣ ಈ ಅರಣ್ಯ ಇಲಾಖೆ ಬಗ್ಗೆ ಬೇಗನೆ ಮಾತಾಡಿ ಒಂದು ತೀರ್ಮಾನಕ್ಕೆ ಬರೋಣ ಅಂತ. ಖಂಡಿತ ನಿಮ್ಮ ಕಾಲಾವಧಿನಲ್ಲಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ಖಂಡಿತ ನಾನು ಕೇಳ್ಕೊತಾ ಇರೋದೇನು ಅಂದರೆ, ಆ ಕಡತಗಳು ನನ್ನ ಹತ್ರ ಈಗಲೂ ಕರೆಕ್ಟಾಗಿದೆ, ದಯವಿಟ್ಟು ತಾವು ಅದನ್ನು ನೋಡಿಬಿಟ್ಟು ಒಂದು ಹಳ್ಳಿಗೆ ತಾವು ಅದನ್ನು ಸರಿಯಾದ ತೀರ್ಪು ಕೊಟ್ಟರೆ ರಾಜ್ಯದಾದ್ಯಂತ ನಿಮಗೆ ಒಂದು ಒಳ್ಳೆಯ ಒಂದು ರೈತರಿಗೆ ನಾವು ನಿಜವಾಗ್ಲೂ ಎಂದೂ ಕೊಡೋಕ್ಕಾಗದೇ ಇರ್ತಕ್ಕಂಥ ಒಂದು ಒಳ್ಳೆ ಉಡುಗೊರೆ ಕೊಟ್ಟಾಗುತ್ತೆ. ಯಾಕಂದರೆ IAC ಬಂದು ಒಂದು ನೋಟಿಸ್ ಕಳಿಸೋದು, ಆ ನೋಟಿಸ್ ಗೊತ್ತಿರುತ್ತಲ್ಲ ನಿಮಗೆ, ಸುಮ್ಮನೆ ಮನೆಯಿಂದ ಹಿಂಗೆ ಹೊರಡುವಾಗ ಸರ್ ಒಂದು ಕೋರ್ಟಿಂದ ಒಂದು ಇದು ಪೇಪರ್ ಬಂದಿದೆ ಅಂದರೆ ಎಷ್ಟು ವಿದ್ಯಾವಂತರಾದರೂ ನಮಗೇನೆ ಒಂಥರ ತಲೆ ಕೆರ್ಕೊಳ್ಳೋಂಗೆ ಆಗ್ಬಿಡುತ್ತೆ, ನಾನೇನು ಮಾಡಿದೆ, ನಾನೇನು ತಪ್ಪು ಮಾಡಿದೆ ಅಂತ. ಹಾಗೆ ಒಬ್ಬ ರೈತ ವಿದ್ಯಾವಂತ, ಈ ಭೂಮಿನ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾನೆ. ಆ ನೋಟಿಸ್ ಬಂದಾಗ ಆ ಮನಸ್ಥಿತಿ ಏನಾಗ್ಬೋದು? ಇಲ್ಲಿಂದ 8ನೇ 6ನೇ ಕಿಲೋಮೀಟ್ರು 7 ಕಿಲೋಮೀಟ್ರು ಕರಕಲ್ ಕ್ರಾಸು, ಅಲ್ಲಿಗೆ ಹೋಗೋಕ್ಕೆ ಒದ್ದಾಡ್ತಾರೆ. ಇನ್ನು ದೊಡ್ಡಬಳ್ಳಾಪುರಕ್ಕೆ ಬಂದು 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 ಅವ್ರನ್ನ ಲ್ಯಾಂಡ್ ಗ್ರಾಬರ್ಸು, ಭೂಕಳ್ಳರು, ಒತ್ತುವರಿ ಮಾಡ್ಕೊಂಡವರು ಅಂತಂತ ಹೇಳುವಂಥದ್ದು ತಪ್ಪು. ಒತ್ತುವರಿ ಮಾಡ್ದಿರನೇ ನೀವು ಜಾಗನ ಸರಿ ಮಾಡುವಂಥದ್ದು ನಿಮ್ಮ ಕರ್ತವ್ಯ ಅಲ್ವಾ? ದಯವಿಟ್ಟು ಅದನ್ನು ಮಾಡ್ರಿ. ಒಂದ್ಸರಿ ಬರ್ತೀರಾ ಈ ಒಂದು ಇದಕ್ಕೆ, ಹಲವಾರು ಸರಿ ಬರೋಕ್ಕಾಗಲ್ಲ. ಸುದೀರ್ಘ ಕಾಲ ಈ ಹೋರಾಟ ನಡ್ಕೊಂಡೇ ಬಂದಿದೆ.
ಎಷ್ಟು ಮನೆ ಇಲ್ಲಿ? ಎಷ್ಟು ಕುಟುಂಬ?
ಇದೆ 998 ಎಕರೆನೂ 16 ಗುಂಟೆ ಇದೆ ಹೆಚ್ಚು ಕಡಿಮೆ. ನಾನು ಹೇಳ್ತಾ ಇದ್ದೀನಿ,
ಮನವಿನೂ ಕೊಟ್ಟಿದ್ದೀರಾ ಸರ್ಕಾರಕ್ಕೆ?
ಮನವಿನೂ ಕೊಟ್ಟಾಯಿತು, ಸರ್ಕಾರನೂ ಸ್ಪಂದಿಸಿದೆ. ಮುಖ್ಯಮಂತ್ರಿಗಳು ಪಾಪ DC ಸಾಹೇಬ್ರಿಗೆ ಹೇಳಿದ್ದಾರೆ, DC ಸಾಹೇಬರು ಸ್ಪಂದಿಸಿದ್ದಾರೆ. ನಾನೇನು ಸ್ಪಂದಿಸೋದನ್ನು ಅದಕ್ಕೊಂದು ನಿರಂತರ ತೀರ್ವು ನಾವು ಕಂಡುಬಿಡೋಣ, ಅದು ಭಾರಿ ಸೂಕ್ತ ಅಂತ ನನಗನ್ನಿಸ್ತದೆ. ನನ್ನೆಲ್ಲ ನಿಮ್ಮೆಲ್ಲರ ಮುಂದೆ ಅದನ್ನು ನಾನು ಕೈ ಮುಗಿದು ನಾನು ಕೇಳ್ಕೊತಾ ಇದ್ದೀನಿ.
Thank you sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.